ಇವತ್ತಿಂದ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೀನಿ. ಸುಮಾರು ದಿನ ಆಗಿತ್ತು ವ್ಲಾಗ್ ಮಾಡಿ. ಗಾಡಿ ನಿನ್ನೆ ನಮ್ಮ ಬಸವ ಗಾಡಿ ಎತ್ಕೊಂಡು ಹೋಗ್ಬಿಟ್ಟಿದ್ದ ಅಂದ್ಬಿಟ್ಟು ನನ್ನ ಗಾಡಿನ ನಮ್ಮ ಇವ್ರು ಕಟ್ ಕಳಿಸಿದ್ದ ವಿಜಯ್ಗೆ. ಹಂಗಾಗಿ ಇವನು ಬಸ್ಸು ಬೆಳಗ್ಗೆ ಗಾಡಿ ತಗೊಂಬಂದು ಕೊಟ್ಟ ಅಂದ್ಬಿಟ್ಟು ಕರ್ಕೊಂಡು ಹೋಗಿ ಬಂದವನೆ. ಯಾವ ಡ್ಯೂಟಿ ಇಲ್ಲ, ಇನ್ನು BS4 ಕಂಪ್ನಿಗೆ ಹೋಗುತ್ತೆ. 50 ರೆಡಿಯಾಗಿ ಹೊರಟಿದ್ದೀವಿ ಡ್ಯೂಟಿಗೆ. ಲಾಗ್ ಏನಕ್ಕಪ್ಪ ಮಾಡಿಲ್ಲ ಅಂತಂದರೆ ಹೇಳ್ತೀನಿ ಹೋಯ್ತಾ ಮುಂದೆ, ಏನಕ್ಕೆ ಲಾಗ್ ಮಾಡ್ತಿರಲಿಲ್ಲ, ಎಷ್ಟು ದಿವಸ ನಿಲ್ಲಿಸ್ಬಿಟ್ಟಿದ್ದೆ ಅಂತ. ನಮ್ದು ಈ ರೋಡಲ್ಲಿ ಮಧ್ಯಾಹ್ನ ಟೈಮ್ ಬೇಕಾದ್ರೆ ಪಾಸ್ ಆಗ್ಬೋದು. ಮಧ್ಯಾಹ್ನ ಟೈಮು ರಾತ್ರಿ 10 ಗಂಟೆ ಮೇಲೆ, ಇಲ್ಲಾಂದರೆ ಬೆಳಗ್ಗೆ ನೋಡ್ರಿ, ಈ ಟೈಮಲ್ಲಿ ಗಾಡಿ ಬೇಗ ಬೇಗ ಪಾಸ್ ಆಗ್ಬೋದು. ಲೇಟ್ ಆಯಿತು ಅಂತಂದರೆ, ಟೈಮಿಂಗ್ಸು ಪೀಕ್ ಅವರ್ ಸ್ಟಾರ್ಟ್ ಆಗ್ಬಿಡ್ತು ಅಂತಂದರೆ ಎಲ್ಲ ಜಾಮ್ ಆಗ್ಬಿಟ್ಟಿರುತ್ತೆ. ಗಾಡಿನೇ ತೆಗಿಯೋಕ್ಕಾಗಲ್ಲ, ಆ ರೇಂಜಿಗೆ ಜಾಮ್ ಆಗಿರುತ್ತೆ. ಈ ಟರ್ನಿಂಗಲ್ಲಂತೂ ನಮ್ಮ ರವಿ ಅದೆಷ್ಟು ಸತಿ ಉಗಿಸ್ಕೊಂಡು ಪೊಲೀಸವ್ರ ಕೈಲಿ. ಇಲ್ಲಿ ಬಂದಾಗೆಲ್ಲ ಬೈಸ್ಕೊಂಬರ್ತಾನೆ ಅವನು. ಬಂದು ಬಂದು ಹೇಳ್ತಾ ಇರ್ತಾನೆ ಪಾರ್ಕಿಂಗ್ ಹತ್ರ, ನಾನು ನೀವು ಬಂದಾಗ ಯಾರು ಬೈಯಲ್ಲ, ನಾ ಬಂದಾಗೆಲ್ಲ ಪೊಲೀಸರು ಬೈತಾರಲ್ಲ ಹೆಂಗಣ ಅಂತ. ಏನು ಕತೆನ. ಬಂದು ಕಟಿಂಗ್ ಮಾಡ್ಬೇಕಾದ್ರೆ ಹಿಂಸೆ, ಜಾಮ್ ಆಗ್ಬಿಡುತ್ತಲ್ಲ ಇಲ್ಲಿ, ಚಿಕ್ಕ ರೋಡಲ್ಲ, ಹಂಗಾಗಿ ಪೊಲೀಸರು ಬೈತಾರೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ಪಾರ್ಕಿಂಗ್ ಇರೋದೇ ಅಲ್ಲಿ ಸದ್ಯಕ್ಕೆ ಗಾಡಿ ನಿಲ್ಸೋದು. ಅದಕ್ಕೆ ಬೈಸ್ಕೊಂಡು ಬರ್ತಾನೆ ಅವನು. ಎಲ್ಲ ಈ ರೋಡ್ ಪೂರ್ತಿ ಜಾಮ್ ಆಗ್ಬಿಡುತ್ತೆ. ಸ್ವಲ್ಪ ಮುಂದೆ ಹೈವೇಗೆ ಹೋದ್ಮೇಲೆ ಮಾಡ್ತೀನಿ. ಏನಪ್ಪ ಅಂದರೆ ಬೆಳಿಗ್ಗೆ ಬೆಳಿಗ್ಗೆ, ಈ ಮೊದಲಂತೂ ಸಿಕ್ಕಾಪಟ್ಟೆ ಸೆಕೆ ಇತ್ತು, ಇವಾಗ ಮಳೆ ಬಂದ ಮೇಲಂತೂ ಸ್ವಲ್ಪ ತಣ್ಣಗಾಗೈತೆ ರೋಡೆಲ್ಲ. ಒಂಥರ ಹಸಿ ಹಸಿ ಇರೋದ್ರಿಂದ <clears throat> ತಣ್ಣಗಾಗೈತೆ. ಈ ನಾಯಿ ಮಗಂದು ಅಡ್ಡಕ್ಕೆ ಬಂದು ನಿಂತೈತೆ. ಸ್ವಲ್ಪ ತಣ್ಣಗಾಗಿರೋದ್ರಿಂದ ಏನೋ ಒಂಥರ ವೆದರ್ ಎಲ್ಲ ಚೆನ್ನಾಗೈತೆ ಇವಾಗ. ಇದು ತುರಹಳ್ಳಿ ಫಾರೆಸ್ಟು, ನೀಲಗಿರಿ ಮರಗಳು ಜಾಸ್ತಿ ಇಲ್ಲಿ. ಒಂಥರ ಚೆನ್ನಾಗೈತೆ ವೆದರು. ಇವಾಗ ಇಲ್ಲಿಂದ ನಾವು ಇನ್ನೇನು ಪಿಕಪ್ ಮಾಡೋದು ಬಂದು ಅಮ್ಮಮ್ಮ ಅಂದ್ರೆ 1 ಕಿಲೋಮೀಟ್ರ್ ಇರಬೇಕು. ಆ ಡೌನ್ ಹಿಡಿದ್ಕೊಂತು ಅಂತಂದರೆ ಲೆಫ್ಟಿಗೆ ಪಿಕಪ್ ಇರೋದು. ಅಲ್ಲಿ ಹೋಗಿ ಪಿಕಪ್ ಮಾಡಿಕೊಂಡು ಇವತ್ತು ನಾವು ಮುಂದೆ ಹೋಗ್ತಾ ಇರೋ ಜಾಗ ಬಂದು ಜಸ್ಟ್ ಚಿಕ್ಕಬಳ್ಳಾಪುರ ಅಷ್ಟೇ. ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಕಾಲೇಜ್ ಬಂತು, ಕಾಲೇಜ್ ಇದೆ ಕಾಲೇಜು. ಈ ಕಾಲೇಜಲ್ಲಿ ಆಲ್ರೆಡಿ ಹುಡುಗರೆಲ್ಲ ವೆಯ್ಟ್. ಪಿಕಪ್ಗೆ ಬಂದು ಎಲ್ಲರೂ ಇನ್ನೂ ಒಂದು ಅಷ್ಟು ಅರ್ಧ ಜನ ಬಂದಿದ್ದರು, ಇನ್ನು ಅರ್ಧ ಜನ ಬರಬೇಕು. ಹಂಗಾಗಿ ವೆಯ್ಟಿಂಗು. ಈ ಕಾಲೇಜಲ್ಲಿ ಪಿಕಪ್ ಮಾಡಿರೋದು. ನಾವು ವೆಯ್ಟಿಂಗ್ ಮಾಡಿಕೊಂಡು ಇನ್ನು ಅವರೆಲ್ಲ ಬಂದಮೇಲೆ ಸೀದಾ ಚಿಕ್ಕಬಳ್ಳಾಪುರ ಹೋಗೋದು. ನಮ್ಮನೆ ಅದು ಮೊನ್ನೆ ಕೇರಳ ವ್ಲಾಗಲ್ಲಿ ಬಂದು ಏನಂತ ಖುಷಿ ಇಲ್ಲ ಅವನೇ. ನೋಡು ನೋಡು ಅಂತ ಬೆಳಗ್ಗೆ ಬೆಳಗ್ಗೆ ತಂದು ತೋರಿಸ್ತಾನೆ. ಯಾರು ಸ್ಟೆಪ್ನಿ ಚೇಂಜ್ ಮಾಡ್ತಿದ್ರಂತೆ, ಓಡೋಗ್ಬಿಟ್ಟು ಸ್ಟೆಪ್ನಿ ಚೇಂಜ್ ಮಾಡಿಕೊಟ್ನಂತೆ.
ಹೇಳವ್ರೆ ನನ್ನ ಬಗ್ಗೆ.
ಏನು ಹೇಳೋರೆ?
ಒಳ್ಳೇದು ಹೇಳವ್ರೆ. ಅದು ಮನುಷ್ಯನ್ಗಳು ಹಂಗೆ ಹಿಂಗೆ ಹಂಗೆ ಹಿಂಗೆ ಅಂತ ಹೇಳವ್ರೆ.
ಮಲಯಾಳಂ ನನ್ಗೆ ಅರ್ಥ ಆಗಿಲ್ಲ, ಮನ್ಸಂಗಳು ಹಂಗೆ ಹಿಂಗೆ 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 ಅನ್ನೋದು ಮಾತ್ರ ಅರ್ಥ ಆಗೈತೆ ಅವ್ನ್ ಪಾಪ.
ಹೌದು.
ಬೈ ಎಲ್ಗಂಗೆ ಹೋಯ್ತೀಯಾ?
ಟೀ.
ಟೀ ಇಲ್ಲಿಲ್ಲ, ಅಲ್ಲಿಗೆ ಹೋಗ್ಬೇಕು. ಕುಡ್ಕೊಂಬಂದಲ್ಲ ಇವಾಗ ತಾನೆ ಕಾಪಿ.
ಚಳಿ ಕುಡಿಬೇಕು.
ಪಿಕಪ್ಗೆ ಇನ್ನು ಸ್ವಲ್ಪ ಜನ ಬಂದರೆ ಹೊರಡೋದಷ್ಟೇ. ನಾವು ಬಸ್ಸಲ್ಲೆಲ್ಲ ನೋಡ್ತಾ ಇರೋರು ಏನೋ ಮಾಡ್ತಾವ್ರಲ್ಲ ಅಂತ ಅಂದ್ಬಿಟ್ಟು ವ್ಲಾಗು. ಸರಿ, ಮುಂದೆ ಹೋಗ್ತಾ ವಿಡಿಯೋ ಮಾಡೋಣ. ಈಗ ಸದ್ಯಕ್ಕೆ ಎಲ್ಲ ಮಾಡಿಕೊಂಡು ಪಿಕಪ್ ಆಯಿತು, ಪಿಕಪ್ ಎಲ್ಲ ಆಯಿತು. ಯಾಕೆ ಹಂಗೆ ಹುಡುಕ್ತಾ ಇದೆಯಾ? ಪಿಕಪ್ ಮಾಡ್ಕೊಂಡು ಹೊರಟಿದ್ವಿ ಇವಾಗ. ಎಲ್ಲ ಕ್ಲಿಪ್ ಕಟ್ ಆಗ್ಬಿಟ್ಟೈತಾ?
ಹಾ.
ಪಿಕಪ್ ಮಾಡ್ಕೊಂಡು ಹೊರಟಿದ್ದೀವಿ. ಇಲ್ಲಿ ನೈಸ್ ರೋಡ್ ಹತ್ತಿದ್ರೆ ನಾಯಂಡಹಳ್ಳಿ, ನಾಯಂಡಹಳ್ಳಿಗೆ ಹೋಗ್ಬಿಟ್ಟು ನಾಯಂಡಹಳ್ಳಿಯಿಂದ ಗೊರಗುಂಟೆ ಪಾಳ್ಯ ಮೇಲೆ ಹೋಗ್ಬಿಡ್ತೀವಿ. ಇವಾಗ ಸಿಟಿಲಿ ಹೋಗ್ಬೇಕು ಅಂತಂದರೆ ಮತ್ತೆ ಜಾಮ್ ಆಗುತ್ತೆ ಅಂತಂದ್ಬಿಟ್ಟು ಹಿಂಗೆ ಹೋಗ್ಬಿಡೋದು better. Bannerghatta NICE road, Kanakapura NICE road, Hosur NICE road. ಈ ಕಡೆ ರೈಟಿಗೆ ಹೋಗಿದ್ರೆ
On the way Bidadi stop ಮಾಡ್ಬೇಕು ಬ್ರೇಕ್ಫಾಸ್ಟ್.
ಬಿಡದಿಗ ಬಿಡದಿ ಹೋಗೋದಿಲ್ವಲ್ಲ?
ಬಿಡದಿ ಹೋಗಲ್ವಾ? ಹೆಂಗ್ ಹೋಗೋದು ಇವಾಗ? ಎಲ್ಲಿ ದೇವನಹಳ್ಳಿ ಟೆಂಪಲ್ಗಲ್ವಾ ಹೋಗೋದು? ಅಲ್ಲಿ ಇರೋದು ದೇವನಹಳ್ಳಿ. ಯಾವ್ದಿದೆ ಬ್ರೇಕ್ಫಾಸ್ಟ್?
ಬ್ರೇಕ್ಫಾಸ್ಟು ಅಲ್ಲಿ ಎಲ್ಲಾರು ಇದ್ರ ಹತ್ರ ಹಾಕಂತ ತಗೊಳ್ಳಿ, ದೇವನಹಳ್ಳಿ ಹತ್ರ ಹಾಕ್ಬಿಡೋಣ.
ದೇವನಹಳ್ಳಿ ಅಂತ ಹಾಕ್ತೀವಿ. ದೇವನಹಳ್ಳಿ ಅಂತ.
ಪಾಪ ಅಣ್ಣಂಗೆ ಬಿಡದಿ ಈ ಕಡೆ ರೂಟ್ ಬರ್ಲಿಲ್ಲ, ಹಂಗಾಗಿ ಬಿಡದಿಲಿ ಇಡ್ಲಿಗೆ ಹಾಕ್ಬಿಡಿ ಅಂದ್ರು. ದೇವನಹಳ್ಳಿಲಿ ಇಡ್ಲಿ ಸಿಗುತ್ತೆ, ಅಲ್ಲೇ ಹಾಕೋಣ. ಜೈ ಆಂಜನೇಯ. ಟೋಲು ಇವಾಗ ರೀಚಾರ್ಜ್ ಮಾಡಿದ್ದೀನಿ. ICICI ನಡುವೆ ಭಯಂಕರ ಪ್ರಾಬ್ಲಮ್ಮು, ರೀಚಾರ್ಜ್ ಆಗಲ್ಲ, ಎಷ್ಟೋ 1 ಅವರ್ ಬಿಟ್ಟಾಗತ್ತೆ. ಅದಕ್ಕೆ ಅಣ್ಣ ಬೇರೆ ಕೈ ತೋರಿಸ್ದ, ಹೊಂಟ್ಗಿಂಟು ಹೋಗ್ಬಿಟ್ಟನು ಅಂದ್ಬಿಟ್ಟು. ಟೋಲ್ ಕಟ್ಟಾಯಿತು. ಇಲ್ಲಿಂದ ಡೈರೆಕ್ಟು ಲಿಂಕ್ ನೈಸ್ ರೋಡ್ಗಂತ ಹೊರಟಿದ್ದೀವಿ. ಹೊಸಕೆರೆಹಳ್ಳಿ ಲಿಂಕ್ ರೋಡ್ಗೆ ಹೋಗ್ಬಿಟ್ಟು ಹೊಸಕೆರೆಹಳ್ಳಿಯಿಂದ ಲೆಫ್ಟ್ ತಗೊಂಡು ಗೊರಗುಂಟೆ ಪಾಳ್ಯ, ಹೆಬ್ಬಾಳ, ಅಲ್ಲಿಂದ ದೇವನಹಳ್ಳಿ, ನಂದಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಸದ್ಯಕ್ಕೆ. ಮುಂದೆ ತೋರ್ಸೋ, ನನ್ ತೋರ್ಸಿದ್ರೆ ಏನ್ ಬಂತು ಜನಕ್ಕೆ? ಮುಂದೆ ತೋರ್ಸೋ, ನಮ್ದು ಚಪ್ಪಲಿ ಸೈಡ್ ಬರ್ತಾ ನಿನ್ಗೆ.
ನೈಸ್ ರೋಡ್ ಹತ್ತಿದ್ರೆ ಕರೆಕ್ಟಾಗಿ ಇಲ್ಲಿ ಎಕ್ಸಿಟ್ಟು ಯಾವುದಿದು PS, Hosakerehalli PS ಹತ್ರ ಇಲ್ಲಿ ಎಕ್ಸಿಟ್ ಆಯ್ತೀವಿ. ಇಲ್ಲಿ ಎಕ್ಸಿಟ್ ಆಗಿ ಲೆಫ್ಟ್ ಹ್ಯಾಂಡ್ ಅಂತಂದರೆ ರಿಂಗ್ ರೋಡು. ಮುಂದೆ ಬಂಕಲ್ ಬೇರೆ ಡೀಸೆಲ್ ಹಾಕ್ಸ್ಬೇಕು. ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಇಲ್ಲಿಂದ ಬಿಡದಿ, ದೇವನಹಳ್ಳಿ ಬಿಡದಿ. ನಮ್ಮ ಕಸ್ಟಮರ್ ಹೇಳಿದ್ರಲ್ಲ, ಹಂಗೆ ದೇವನಹಳ್ಳಿ ಹತ್ರ ಇಡ್ಲಿಗೆ ಹಾಕ್ಬಿಟ್ಟು ಇಡ್ಲಿ ತಿನ್ಕೊಂಡು ಹೋಗೋದು. ಏನೋ ಒಂಥರ ಚೆನ್ನಾಗಿ ಕಾಣ್ತದೆ ಕಣ ಇವತ್ತು ವೆದರು. ಅಲ್ಲಿಂದ ಮಜವಾಗಿ ಸಾಂಗ್ ಹೇಳ್ಕೊ ಬಂದೆ, ಎಲ್ಲಿ ಹನುಮನು ಅಲ್ಲಿ ರಾಮನು ಅಂತ. ಇಲ್ಲಿ ನೋಡಿದ್ರೆ ಫುಲ್ಲು ಜಾಮು, ಗೊರಗುಂಟೆಪಾಳ್ಯ ಸಿಗ್ನಲ್ಲು. ಈ ಸಿಗ್ನಲ್ ಪಾಸ್ ಆಗಿ ಹೋಗೋ ಹೊತ್ತಿಗೆ 3 ಸಿಗ್ನಲ್ ಬೇಕು. 3 ಸಿಗ್ನಲ್ ಆದರೂ ಆಯಿತು, 4 ಸಿಗ್ನಲ್ ಆದರೂ ಆಯಿತು. ನೋಡಿ ಅಲ್ಲಿ ಐತೆ ಸಿಗ್ನಲ್ ಅಲ್ಲಿ ಲಾಸ್ಟ್ಗೆ.
ಹೆಲಿಕಾಪ್ಟರ್ ತೋರ್ಸೋಣ ಒಂದು
ಹೆಲಿಕಾಪ್ಟರ್ ಏನಕಪ್ಪ,
ಹೆಲಿಕಾಪ್ಟರ್.
ಹೆಲಿಕಾಪ್ಟರ್ ತಗೊಂಡು ಏನು ಆಟ ಆಡ್ತೀಯ ಬರ. ನಾವು ಸದ್ಯಕ್ಕೆ ಸಿಗ್ನಲ್ ಒಂದು ಸಿಗ್ನಲ್ ಬೀಳ್ತು, ಮತ್ತೆ ಒಂದು ಸಿಗ್ನಲ್ ಬೀಳ್ತು ಆಗಲೇ. ಹಂಗೆ ಈ ಸಿಗ್ನಲ್ ಪಾಸ್ ಮಾಡೋದಕ್ಕೆ ಬೇಕು ಸುಮಾರು ಟೈಮು. ನೋಡೋಣ, ಸುಮಾರು ದಿನ ಆದ್ಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ ನಾನು. ನಿಲ್ಲಿಸಿದ್ದೆ ಸದ್ಯಕ್ಕೆ ವ್ಲಾಗು. ಎಡಿಟ್ ಮಾಡೋದು ಹಿಂಸೆ, ಆಮೇಲೆ ಪೋಸ್ಟ್ ಮಾಡೋದಂತೂ ಇನ್ನೂ ಅಧ್ವಾನ. ಎಡಿಟ್ ಏನೋ ಕಷ್ಟಪಟ್ಟು ಮಾಡಿರ್ತೀನಿ, ಇನ್ನು ಪೋಸ್ಟ್ ಮಾಡಬೇಕು ಅಂತಂದರೆ ಅದು ಬೇಕು ಹತ್ತತ್ರ 3 ಅವರ್ ತಗೊಂತೈತಿ. ನೆಟ್ ಕರೆಕ್ಟಾಗಿದ್ರು 3 ಅವರ್ ತಗೊಳತ್ತೆ, ನೆಟ್ ಕರೆಕ್ಟಾಗಿಲ್ಲ ಅಂದ್ರೂ 3 ಅವರ್ ತಗೊಳತ್ತೆ. ಏನು ಕರ್ಮ ಇದು. ನಾವು ವೀಡಿಯೋ ಮಾಡೋದು ಜಾಸ್ತಿ ಕ್ಲಾರಿಟಿ ಬರುತ್ತಲ್ಲ, ನಿಮಗೆ ಕ್ಲಾರಿಟಿ ಕಮ್ಮಿ ಕಾಣ್ತದೆ, ಬಟ್ ನನ್ಗೆ ನೋಡ್ಬೇಕಾದ್ರೆ ಕ್ಲಾರಿಟಿ ಚೆನ್ನಾಗಿ ಕಾಣಿಸ್ತದೆ. ಹಂಗಾಗಿ HD ಇರೋದ್ರಿಂದ ಲೇಟು ಲೋಡ್ ಆಗೋದು. ಹೆಬ್ಬಾಳ ಸಿಗ್ನಲ್ಗೆ ಬಂದು ನಿಂತ್ಕೊಂಡಿದ್ದೀವಿ. ಹೆಬ್ಬಾಳ ಸಿಗ್ನಲ್ ಲೆಫ್ಟಿಗೆ ಬಿಟ್ಟವ್ರೆ, ಆದರೂ ಹೋಗೋದು ಕಷ್ಟ. ನಾನು ಲೆಫ್ಟಲ್ಲಿ ಬರ್ಬೇಕಾದವನು ಇಲ್ಲಿ ಸೆಂಟ್ರಲ್ ಬಂದ್ಬಿಟ್ಟಿದ್ದೀನಿ, ಅದು ನನ್ನ ತಪ್ಪು. ಇಲ್ಲಿ ಲೆಫ್ಟ್ ಎತ್ಕೊಂಡ್ರೆ ಇನ್ನು ಸ್ವಲ್ಪ ಹತ್ತತ್ರ ಇನ್ನು ಫ್ರೀನೇ ಆಗೋಗ್ಬಿಡುತ್ತೆ, ಇನ್ನೆಲ್ಲೂ ಜಾಮ್ ಇರಲ್ಲ. ಇಲ್ಲಿ ನಾಷ್ಟಕ್ಕೆ ಒಂದು ಕಡೆ ಹಾಕ್ಬಿಟ್ರೆ ಇನ್ನೇನು ಕೆಲಸ ಇಲ್ಲ. ನಾಷ್ಟಕ್ಕೆ ಒಂದು ಕಡೆ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಸೀದಾ ನಂದಿ ಹಿಲ್ಸ್ ಹತ್ರ ದೇವಸ್ಥಾನಕ್ಕೆ ಹೋಗಿ ನಿಲ್ಸೋದು. ನೆಕ್ಸ್ಟ್ ಏನು ಪ್ಲ್ಯಾನ್ ಹೇಳ್ತಾರೆ ನೋಡಿಕೊಂಡು ಆ ಕಡೆಯಿಂದ ರಿಟರ್ನ್ ಬರೋದು. ಟಿಫನ್ಗೆ ಅಂತ ನಿಲ್ಸಿದ್ದಾಯಿತು. 9741 ಟಿಫನ್ಗೆ ಅಂತ ನಿಲ್ಲಿಸ್ದು. ಟಿಫನ್ಗೆ ಅಲ್ಲಿವರೆಗೂ ಹೋಗ್ಬೇಕು, ಅಲ್ಲೆಲ್ಲೂ ನಿಲ್ಸೋಕೆ ಜಾಗ ಇಲ್ಲ ಅಂದ್ಬಿಟ್ಟು ಇಲ್ಲೇ ನಿಲ್ಸಿದ್ದೀನಿ. ಸದ್ಯಕ್ಕೆ ಇವರೆಲ್ಲ ಟಿಫನ್ ಮಾಡ್ಕೊಂಬಂದ್ಮೇಲೆ ಅಲ್ಲೋಗಿ ಪಿಕಪ್ ಮಾಡೋದು. ಅಷ್ಟೊದಕ್ಕೆ ಇವರು ಟಿಫನ್ ಮಾಡ್ಕೊಬರೋ ಅಷ್ಟರಲ್ಲಿ ನಾವು ಹೋಗಿ ಟಿಫನ್ ಮಾಡ್ಕೊಂಬಂದ್ಬಿಡ್ತೀವಿ. ಅಪ್ಪ ಟಿಫನ್ಗೆ ಹೋಗೋಣೇನೋ? ಬರಲ್ಲ ಅಪ್ಪಿ.
ಸಾದಲ್ಲಿ ಟೋಲ್ ಹತ್ರ ನಾಷ್ಟ ಮಾಡಿಕೊಂಡು, ರವಿದು ಪಲಾವು, ನಮ್ಮದು ಪೂರಿ. ಟಿಫನ್ ಮಾಡಿಕೊಂಡು ಅಷ್ಟಾದ್ರೆ ಅವರು ಟಿಫನ್ ಮಾಡ್ಕೊಬರ್ತಾರೆ. ಮಾಡ್ಕೊಂಡು ಇಲ್ಲಿಂದ ನೋಡೋದು ಇವಾಗ. ಅಪ್ಪ, ಪೂರಿ ತಗೊಬೇಕು ತಾನೇ ಫಸ್ಟ್ ನೀನು?
ರೈಸ್ ಚೆನ್ನಾಗಿ.
ರೈಸ್ ಚೆನ್ನಾಗದ, ಟಿಫನ್ ಚೆನ್ನಾಗದ ಇಲ್ಲಿ. ನಾಷ್ಟ ಎಲ್ಲ ಮಾಡಿಕೊಂಡು ದೇವನಹಳ್ಳಿ ಮುಗಿಸ್ಕೊಂಡು ಇವಾಗ ಲೆಫ್ಟ್ ಎತ್ಕೊಂಡು ನಂದಿ ಹಿಲ್ಸ್ ರೋಡಲ್ಲಿ ಇದ್ದೀವಿ. ತೋರ್ಸ ನಂದಿ ಹಿಲ್ಸ್ ವ್ಯೂ. ಕಸ ಹಾಕ್ಬಿಟ್ಟೈತಲ್ಲಿ ತಡಿಯೋ ನನ್ನ ಮಗ. ನಂದಿ ಹಿಲ್ಸ್ ರೋಡು ಹೋಯ್ತಾ ಇದೀವಿ, ಹೋಯ್ತಾ ಇದೀವಿ. ಇಲ್ಲಿ ಮಂಜಣ್ಣ, ದೊಡ್ಡಬಳ್ಳಾಪುರ ಮಂಜಣ್ಣ ಇಲ್ಲ ಇರೋದು.
ಬಂದ್ರು ನಿಮ್ಮಮ್ಮನ್ ಚಪ್ಪಲಿ ಸೈಜ್ ಗೊತ್ತೇನ್ರು?
ನಮಸ್ತೆ ಫ್ರೆಂಡ್ಸ್, ಇವಾಗ ಅಲ್ಲೆಲ್ಲ ಮುಗೀತು. ಇವಾಗ ಇದಕ್ಕೆ ಹೋಗ್ತಾ ಇದ್ದೀವಿ, ಅದು ಆದಿಯೋಗಿ ಈಶಾಗೆ ಹೋಗ್ತಾ ಇದೀವಿ. ಅಲ್ಲೊಂದು ನೋಡಿಕೊಂಡು ಆದಿ ಈಶಾ ಮುಗಿಸ್ಕೊಂಡು ಅಲ್ಲಿಂದ ಮೋಸ್ಟ್ಲಿ ರಿಟರ್ನ್ ಇರಬೇಕು. ಇವಾಗ ಸುಮಾರು ಹೊತ್ತು ಅಲ್ಲೇ ಕುತ್ಕೊಂಡಿದ್ದು, ಕಾಲ ಕಳೆದು. ನಮ್ಮ ಫ್ರೆಂಡೆಲ್ಲ ಸಿಕ್ಕಿದ್ರು. ಇವಾಗ ಸೀದಾ ಆದಿಯೋಗಿ ನೋಡಿಕೊಂಡು ನೆಕ್ಸ್ಟ್ ಟೈಮ್ ಪ್ಲ್ಯಾನ್ ಕೇಳೋದು, ಊಟ ಗೀಟ ಇರಬೇಕು, ಊಟ ಮುಗಿಸ್ಕೊಂಡು ರಿಟರ್ನ್ ಹೋಗ್ಬಿಡೋದು. ನೋಡೋಣ ಮುಂದೆ ಏನಾ.
ಫೈನಲಿ ಆದಿಯೋಗಿ ಈಶಾ ಹತ್ರ ರೀಚ್ ಆದ್ವಿ. ಇವಾಗ ಎಂಟ್ರೆನ್ಸಲ್ಲಿ ಇದ್ದೀವಿ ನಾವು. ಈ ಎಂಟ್ರೆನ್ಸ್ ಮುಗಿಸ್ಕೊಂಡು ಇಲ್ಲಿಂದ ಒಂದು 3 ಕಿಲೋಮೀಟ್ರ್ ಐತೆ ಒಳಗಡೆಗೆ. ನಾನು ಯಾವಾಗೂ ಬಂದಿಲ್ಲ, ನೋಡೋಣ ಮುಂದೆ. ಈ ಲೊಕೇಶನ್ ನೋಡ್ತಾ ಇದ್ರೆ ಒಳ್ಳೆ ನಮ್ಮೂರು ಕ್ವಾರೆ ನೋಡ್ದಂಗೆ ಐತೈತೆ. ನಮ್ಮೂರಲ್ಲಿ ಕ್ವಾರೆ ಹಿಂಗೆ ಇರೋದು. ಸಣ್ಣ ರೋಡೆಲ್ಲ, ಹೊಸ ರೋಡೆಲ್ಲ ಚೆನ್ನಾಗಿ ಮಾಡೋರೆ. ಒಂಥರ ಗಾಡಿ ಓಡ್ಸೋಕೆ ಮಜಾ ಆಗೈತೆ ರೋಡ್.
ಹಿಂಗ್ ಮನೆ ಕೊಟ್ರೆ ಹೆಂಗಪ್ಪ ಓಡಿಸೋದು? ಮನಿಕೋಬೇಕು.
ಕೊನೆಗೂ ಚಿಕ್ಕಬಳ್ಳಾಪುರ ಈಶಾ ದೇವಸ್ಥಾನ ಕಾಣಿಸ್ತೈತೆ ನೋಡ್ರಿ, ಈಶಾ ಸ್ಟ್ಯಾಚು.
ಶಿವ ಅಲ್ಲದೆ ನಾನು ಹಿಂದೆ ಕೈ ಮುಗಿದ್ದೀನಿ ಲೆಕ್ಕ ಹಾಕು.
ದೇವ್ರು ಈ ಕಡೆ ಕಾಣ್ತು, ಹಂಗಾಗಿ ನಾನು ಫಸ್ಟ್ ಎಂಟ್ರೆನ್ಸ್ ನೋಡಿದ ತಕ್ಷಣನೇ ಎದುರುಗಡೆ ದೇವ್ರು ಕಾಣ್ತೈತೆ ಅನ್ಕೊಂಡೆ. ನೋಡ್ರಿ, ರೈಟ್ ಸೈಡಲ್ಲಿ ಐತೆ ದೇವರು, ಈಶಾ ಸ್ಟ್ಯಾಚು. ಅದಕ್ಕೆ ಎದುರುಗಡೆ ಐತೆ ಅಂತ ಕನ್ಫ್ಯೂಸ್ ಮಾಡ್ಕೊಂಬಿಟ್ಟಿದ್ದೆ.
ನೀನು ಹಂಗೆ ಮಾಡಲ್ಲ.
ಎಂಟ್ರ್ ಆಗಿದ್ದೀವಿ ಇಲ್ಲಿ.
ಛತ್ರಿ ತಗದೇ ಹೋಗೋದು ನಾವು.
ನೋಡೋಣ ಮುಂದೆ ನೆಕ್ಸ್ಟ್ ಹೋಗ್ಬೇಕಾದ್ರೆ ಏನೆಲ್ಲ.
ದೋಸ್ತಾಗ ಪಾರ್ಕಿಂಗ್ ನಿಲ್ಸ್ಬಿಡೋದು. ಮುಗೀತು ಸ್ನೇಹಿತರೆ, ಇವಾಗ ಹೊರಟಿದ್ದೀವಿ ರಿಟರ್ನು. ಊಟಕ್ಕೆ ನಿಲ್ಲಿಸ್ಬಿಟ್ಟು ಬೆಂಗಳೂರಿಗೂ ಡ್ರಾಪು. ಎಲ್ಲಿ ಪಿಕಪ್ ಮಾಡಿದ್ವು ಅಲ್ಲೇ ಡ್ರಾಪ್ ಮಾಡಿ ನೆಕ್ಸ್ಟು ಅಲ್ಲಿಂದ ನಮ್ಮದು ಪಾರ್ಕಿಂಗ್ ಹೋಗೋದು. ಇನ್ನೇನು ಮಾಮೂಲಿ ಬೆಳಗ್ಗೆ ಎಲ್ಲ ನೋಡಿದಿರಲ್ಲ, ಅದೇನೆ ತಿರುಗಿ ತೋರಿಸಿದ್ರೆ ಅದು ಚೆನ್ನಾಗಿರಲ್ಲ. ಅದಕ್ಕೆ ನೆಕ್ಸ್ಟ್ ಬುಕ್ಕಿಂಗ್ ಎಲ್ಲಿ ಹೋಗ್ತೀನಿ, ಇಲ್ಲಾಂದ್ರೆ ಬೇರೆ ಕಂಟೆಂಟ್, ನೆಕ್ಸ್ಟ್ ಬೇರೆ ಕಂಟೆಂಟ್ ಯಾವ್ದು ಸಿಗುತ್ತೆ ಅದನ್ನು ನೋಡ್ಬಿಟ್ಟು ಮಾಡ್ತೀನಿ. ಒಳ್ಳೊಳ್ಳೆ ಕಂಟೆಂಟ್ ಇದ್ದರೆ ನೀವು ಒಂದು ಕಮೆಂಟಲ್ಲಿ ತಿಳಿಸಿ, ನೋಡಿಕೊಂಡು ಇಂಥದ್ದೆಲ್ಲ ಇಂಥದ್ದು ಮಾಡ್ಬೋದು ಅಂತ. ನಾ ಸುಮಾರು ಜನ ಫೋನ್ ಮಾಡಿ ಹೇಳಿದ್ರಿ, ಸುಮಾರು ಜನ ಮೆಸೇಜ್ ಮಾಡಿದ್ರಿ ಯಾಕೆ ವ್ಲಾಗ್ ಮಾಡ್ತಿಲ್ಲ ಅಂದ್ಬಿಟ್ಟು. ಇದೇ ಕಾರಣಕ್ಕೂ ಮಾಡ್ತಿರಲಿಲ್ಲ ಒಂದು, ನೆಕ್ಸ್ಟು ಅಪ್ಲೋಡಿಂಗ್ ಒಂದು, ಎಡಿಟ್ದೊಂದು ಲೇಟ್ ಆಗೋದು, ಆ ಕಾರಣಕ್ಕೆ ಮಾಡ್ತಿರಲಿಲ್ಲ. ಓಕೆ ಸ್ನೇಹಿತರೆ, ಬೇರೆ ವ್ಲಾಗಲ್ಲಿ ಸಿಗೋಣ ನೆಕ್ಸ್ಟು. ಯಾವ.